ಈ ಲಸ್ಮಕ್ನೇ ತಾಂಡಿರೋದು, ಇನ್ಯಾರೋ ತಾಂಡಿಲ್ಲ. ಹಾಂ, ತಕೊಂಡು ನನ್ನ ಮೇಲೆ ಇಕ್ತೀಯೆ. ಹಾಂ, ಗುದ್ದಾಡ್ಲಿ ಅಣ್ಣ ತಮ್ಮಗಳು ಅಂತ ಹೇಳಿ. ಹಾಂ, ಅವತ್ತು ಮ್, ನಾವು ನೀವು ಗುದ್ದಾಡಿದ್ವಿ ಅಂತ ಹೇಳಿ ಇವತ್ತು ನಮ್ಮಿಬ್ರು ಮಕ್ಳಿಗೆ ಅಣ್ಣ ತಮ್ಮಳಿಗೆ ಜಗಳ ತಂದಿಕ್ಕಕ್ಕೆ ಬಂದಿದ್ಯಾ ನಮ್ಮ ಲಸ್ಮಕ್ಕ ನೀನು? ಹಾಂ, ಇಂಥವು ಮಾಡಬಾರ್ದು. ನೀನು ಹೇಳಿದ್ಯಾ ಅಂತ ಹೇಳಿ ಬೆಲೆ ಕೊಟ್ಟು ಇವತ್ತು ಮದುವೆ ಮಾಡ್ಕೊಂಡಿದ್ದೀನಿ. ಹಾಂ, ಗೊತ್ತೈತಿ.
ನೋಡಿಲಿ, ಯಾವಳಗ ಮೋಸ ಮಾಡ್ದಂಗೆ ಯಾವಳ ತಗ ಮಾತಾಡ್ದಂಗೆ ನನ್ನ ತಂಗ ಮಾತಾಡಬೇಡ ನೀನು. ನೋಡು, ಏನೋ ಸಣ್ಣ ಪೈ ಅಂತ ಮರ್ಯಾದೆ ಕೊಟ್ಟಿದ್ದೀನಿ. ಏನೋ ಸೆನಕ್ಕಿದ್ದೆ ಎರಡು ದಿನ ಸಲ್ಲಕ್ ಪುಲ್ಲಕ್ಕಮ್ಮಂಗೆ ಸೆನಕ್ಕಿದ್ದೆ. ಅದಕ್ಕೆ ನಾನು ನಿನ್ನ ಮಕ ನೋಡ್ಕೊಂಡೆ ನಾನು ಇವ್ನಿಗೆ ಮದುವೆ ಮಾಡಲಿಲ್ಲ. ಹಾಂ, ಅವನ ಮಕ ನೋಡ್ಕೊಂಡು ಅವ್ನಿಗೆ ಮದುವೆ ಮಾಡಬೇಕು, ಅವ್ನು ಒಳ್ಳೆಯವನು ಅಂತೇಳಿ ನಾನು ಕೆಂಪರಾಯನ ಮಕ ನೋಡ್ಕೊಂಡು ಮದುವೆ ಮಾಡೋದು. ನೀನು ಬಂದಿದೀಯ ಅಂತ ನಾನು ಯಾವತ್ತೂ ಹೆಣ್ಣು ಕೊಡಿಸ್ಲಿಲ್ಲ, ನಾನು ಮದುವೆ ಮಾಡಿಸ್ಲಿಲ್ಲ. ಹ್ಞೂ ಹೋಗು, ಗೊತ್ತೈತೆ. ಬತ್ ಗೌಡ್ರು ಮುನ್ನೆ ಅವ್ರು ಬೇಜಾರಾಗಿ ಅದೇ ಹೋದ್ರು ನೀನು ಮಾತಾಡೋದಕ್ಕೆ. ಥು, ದೊಡ್ಡನಾಗಿಂತ ಮಾಡ್ತೀಯಲ್ಲ, ನಾಸಿಕೆ ಆಗಲ್ವೇ? ಬತ್ತೀನಿ ನೋಡಿ ಅಲ್ಲಿಗೆ, ನಿಮ್ಮ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ. ಅದು ಯಾರ್ದು ನನ್ನ ಮೇಲೆ ಹೇಳ್ತಾ ಇದೆಯಾ ತಾನೇ, ಅದು ನೀವೇ ತಂದಿಕ್ಕಿರೋದಂತ ನಾನು ಎಲ್ಲ ತೋರಿಸ್ತೀನಿ. ಹ್ಞೂ, ನಾನು ಎಲ್ಲ ತೋರಿಸಿ ನಿಮ್ಮ ಬಂಡವಾಳ ಎಲ್ಲ ನಾನು ಬಯಲು ಮಾಡ್ತೀನಿ ನೋಡಿ. ಹ್ಞೂ, ನೀನು ಇಲ್ಲ ಯಾವ ಥರ ಆಡ್ತೀಯೆ? ಹಾಂ, ದೊಡ್ಡ ಮನುಷ್ಯನಾಗಿ ನಾಸಿಕೆ ಆಗಲ್ವೇ ನಿನಗೊಂದು ಈಟ ನಾನು?
ನಾನು ನೋಡ್ತಾ ಇದ್ದೆ ಅವಾಗಿಂದನು. ಅಲ್ಲ, ನಮ್ಮ ಮನೆ ಸುದ್ದಿ ನಿನಗೆ ಯಾಕಮ್ಮ ಅಷ್ಟಕ್ಕೂ? ಯಾಕೆ ನಮ್ಮನೆ ಸುದ್ದಿ ನಿನಗೆ ಅಂತ ನಾನು ಕೇಳ್ತಾ ಇರೋದು.
ಇವಾಗ ಬೇಜಾರಾಗಿ ಗೌಡ್ರು ಅಲ್ಲಿಗೆ ಬರ್ರಿ, ಪಂಚಾಯ್ತಿ ತಕ್ ತಿರ್ಗಾನ, ಅಲ್ಲಿಗೆ ಬಂದು ಮಾತಾಡೋಣ. ಅವ ಅಜ್ಜನೂ ಅಲ್ಲೇ ಐತಿ, ಅದಕ್ಕೇನೆ ಅಲ್ಲಿಗೆ ಬರ್ರಿ. ಅಲ್ಲಿಗೆ ಬಂದು ಬಾಲಜ್ಜನೂ ಅಲ್ಲೇ ಐತಿ, ಬಾಲಜ್ಜ ಗೌಡ್ರು ನಾನು ಎಲ್ಲ ಅಲ್ಲೇ ಇದ್ದು ಮಾತಾಡೋಣ, ಅಲ್ಲಿಗೆ ಬರ್ರಿ. ಹ್ಞೂ, ಅಲ್ಲಿಗೆ ಬರ್ರಿ ಅಂತ ಹೇಳೋಗೈತೆ, ಅಲ್ಲಿಗೆ ಬರ್ರಿ. ಸುಮ್ಮನೆ ಇಲ್ಲಿ ವಾದ ಮಾಡಬೇಡ್ರಿ, ಅವ್ರಿಗೆ ತಲೆ ಕೆಟ್ಟೋಗುತ್ತೆ. ಗಂಟೆಗೊಂದು ಗಳಿಗೆಗೊಂದು ಒಬ್ಬೊಬ್ರು ಒಂದೊಂದು ಮಾತಾಡ್ತಿರಲ್ಲ ನೀವು, ಏನು ನಿಮಗೆ ತಲೆಗಿಲ್ ಕೆಟ್ಟೈತೆ, ಏನು ಹುಡುಗಾಟ ಮಾಡ್ಕೊಂಡಿದ್ರೆ, ನಮ್ಮನ್ನೇನು ಆಡ ಆಡ ಹುಡುಗರು ಮಾಡ್ಕೊಂಡಿದ್ರೆ ಅಂತ ಅದೇ ಹೋಗ್ಬಿಟ್ರು. ಅಲ್ಲಿ ಬರಂಗಿದ್ರೆ ಬರ್ರಿ ಅಷ್ಟೇನೆ. ನಮ್ಮ ತಂಗಿಯನ್ನು ಮಾತ್ರ ನೀನು ಹಂಗೆ ಅನ್ಕೂಡ್ದು. ನನ್ನ ತಂಗಿ ಇಲ್ಲೋಡು, ಅವಳು ಎಂಥ ಮನಸ್ತಿ ಅಂತ ನನಗೆ ಗೊತ್ತೈತಿ. ನನ್ನ ತಂಗಿ ಬಗ್ಗೆ ಮಾತಾಡಬೇಡ, ಅವಳು ಏನಂದ್ರೂ ಬಿಡಲ್ಲ ಅಷ್ಟೇನೆ. ನಿಮ್ಮ ತಪ್ಪು ನೀವು ಒಪ್ಪಿಗೆ ಮಾತು ಕಲೀರಿ.
ಎಮ್ನೆ ತಾಂಡು ಏನು ಜೋರು ಮಾಡ್ತೀಯ ನೋಡು ನೀನು. ಹ್ಞೂ, ಈ ಎಮ್ನೆ ತಾಂಡಿರೋದು ನಮ್ಮಿಬ್ಬರೊಳಗೂ ಜಗಳ ತಂದಿಕ್ಕಾಗಿ ಎಮ್ನೆ ತಾಂಡಿರೋದು. ಇವಾಗ ನಾವಿಬ್ರು ಚೆನ್ನಾಗಿರ್ಬೇಕು ಸೇವಂತಿ. ಹೋಗೆ ನಿನ್ನ ಹ್ಞೂ ನಿನ್ನಂತ ಜೊತೆಗೆಲ್ಲ ನಾ ಚೆನ್ನಾಗಿದ್ರೆ ಆಯ್ತಲ್ಲ, ಮುಚ್ಕೊಂಡು ಹೋಗು. ಹ್ಞೂ, ನಿನ್ನ ಬುದ್ಧಿ ಎಲ್ಲ ಗೊತ್ತಾದ ಮೇಲೆ ಇನ್ನು ಏನು ಮಾತಾಡ್ತೀಯ? ಅಯ್ಯೋ ಅಯ್ಯೋ, ಇನ್ನೂ ಚೆನ್ನಾಗಿರ್ಬೇಕಂತ ಚೆನ್ನಾಗಿರ್ಬೇಕಂತೆ. ಹ್ಞೂ, ಚೆನ್ನಾಗಿರ್ಬೇಕು ಅಂತ. ಚೆನ್ನಾಗಿರೋದು ಫಸ್ಟು ನಿನಗೆ ಚೆನ್ನಾಗಿರೋದು ಗೊತ್ತಿಲ್ಲ. ಹ್ಞೂ, ಹೋಗೋದು ಕಲಿ, ಸುಮ್ಮನೆ ಮಾತಾಡ್ಬೇಡ. ಹ್ಞೂ, ಚೆನ್ನಾಗಿರ್ತಾಳಂತೆ ಚೆನ್ನಾಗಿ. ಹ್ಞೂ, ಚೆನ್ನಾಗಿರಮ್ಮ ತಾನೇ ನಿಂದು. ಹೋಗೆ ಸುಮ್ಮನೆ, ಎಲ್ಲ ಕಂಡೈತೆ ಚೆನ್ನಾಗಿರೋದು ಚೆನ್ನಾಗಿಲ್ಲದ್ದು, ಯಾರ್ತ ಚೆನ್ನಾಗಿರ್ಬೇಕು ಯಾರ್ತ ಚೆನ್ನಾಗಿರಬಾರ್ದು ಎಲ್ಲ ನನಗೆ ತಿಳ್ಕೊಂಡಿದ್ದೀನಿ, ಎಲ್ಲ ನನಗೆ ಗೊತ್ತೈತಿ. ಹೋಗು ಸುಮ್ಮನೆ.
ಬಾ, ನಾವು ಹೇಳ್ತೀವಿ, ನನಗೂ ಗೊತ್ತೈತೆ. ಹ್ಞೂ, ಲಸ್ಮತ್ನೆ ತಣ್ಣ ನಮ್ಮ ಮೇಲೆ ಇಕ್ಕಕ್ಕೆ ಬಂದೈತೆ, ಅಣ್ಣ ತಮ್ಮ ಗುದ್ದಾಡ್ಲಿ ಅಂತ ಇಲ್ಲಿ ಬಂದೈತೆ, ಅಲ್ಲಿಂದ ಇಲ್ಲಿ ಬಂದಿದೆಯಲ್ಲ, ಗೊತ್ತಾಗಲ್ಲ ನಿನಗೆ.
ಇಲ್ಲಿ ನೋಡಿ, ಸರಿಯಾಗಿ ಮಾತಾಡೋದು ಕಲಿ. ಯಾವ ಅಳ್ತಾಗ ಮಾತಾಡ್ದಂಗೆ ನನ್ನ ತಾಗ ಮಾತಾಡಿದಿ ಅಂದ್ರೆ ಸರಿಯಾಗಲ್ಲ ಲಂಬಡಿ. ಸರಿಯಾಗಿ ಮಾತಾಡು. ಹಾಂ, ನೀನು ಊಟ ಕಳ್ಳನ ಮಗ ಅಂಬೋದು ಗೊತ್ತೈತಿ. ನಾವೇನೋ ಬಿಡು ಬದಲಾಗಿದ್ದಲ್ಲ, ಬುದ್ಧಿ ಕಲ್ತ್ಕೊಂಡಿದ್ಯಾ ಚೆನ್ನಾಗಿಲ್ದಾಗಿಂದನು ಅಂತ ನಾನು ತಿಳ್ಕೊಂಡಿದ್ದೆ. ಹ್ಞೂ, ನೀನು ತಿರ್ಗಾ ಏನಂದ್ರೆ ನೀನು ಮೊದ್ಲಿನ ಬುದ್ಧಿ ಬಿಡಲ್ಲ. ಹ್ಞೂ, ನೀನು ಏನೇ ಅಂದ್ರೆ ನೀನು ಒಟ್ಟು ಅಲಕ್ ನನ್ನ ಮಗ ನೀನು, ಗೊತ್ತಾಯ್ತು. ಹೋಗಿ ಸುಮ್ಮನೆ. ಓಹೋ ಹೋ ಹೋ,
ಬಾರಪ್ಪ ಸುಮ್ಮನೆ, ಅದೇನು ತೀರ್ಮಾನ ಆಗುತ್ತಾ ಆಗಲಿ ಬಾ ಹೋಗೋಣ. ಸುಮ್ಮನೆ ಯಾಕೆ ಹೆದರಿಕೆ ಮದೇನು ಬೇಡ ಬಾ. ಹ್ಞೂ ಅವ್ರೇ ಕೈ ಮಾಡ್ಬೇಕು ನಮ್ಮ ಮೇಲೆ? ಏ ನೀವು ಯಾಕಲ್ಲ ಮಾಡ್ಬೇಕಿಂತ ಕೆಲಸನ? ಏ ನಿಮ್ಮ ಮನೆಗೆ ಬಂದು ನಾನು ಯಾವತ್ತನ ಒಂದು ಬೆಂಕಿ ಪಟ್ಟಣ ಕದ್ದಿದ್ದೀನಲ್ಲಲ್ಲಿ? ಹಾಂ, ನಿನ್ನ ಹೆಂಡ್ತಿ ಬಂದು ನನ್ನ ಮನೆಗೆ ತರಕಾರಿ ಹೊತ್ಕೊಂಡು ಹೋದ್ಲು, ಹಾಂ ಮನೆಗೆ ತಂದಿರೋ ರೇಷನ್ ಹೊತ್ಕೊಂಡು ಹೋದ್ಲು. ನನ್ನ ಹೆಂಡ್ತಿ ಏನೇ ತರಲಿ ಅದನ್ನೆಲ್ಲ ಓದ್ಕೊಂಡು ಹೋಗಿ ಹೇಳಲ್ಲ ನಿನ್ನ ಹೆಂಡ್ತಿ. ಅದ್ರಾಗೆ ಇವಾಗ ಅವಳಿಗೆ ಕೊಟ್ಟಿರೋ ಒಡವೆ ಎಲ್ಲ ತಗೊಂಡೋಗಿದ್ದೀರಲ್ಲೋ, ನಿನ್ಗೇನೋ ಬಂದೈತಿ? ನಾಳೆ ಹೊತ್ತು ನೀನು ದುಡ್ಡು ಕದೀತೀಯ ಕಣೋ, ನೀನು ದುಡ್ಡು ಕದೀತಿ ಅವಾಗ ಏನೋ ಮಾಡಲಿ, ನೀನು ದುಡ್ಡು ಕದೀತಿಯಲ್ಲ ಅವಾಗ ಏನು ಮಾಡೋಣ ನಾನು ಅಂತ. ನೀನು ದುಡ್ಡು ಕದೀತಿಯಲ್ಲ ನಾಳೆ ಹೊತ್ನಾಗ? ಹಾಂ, ಇವತ್ತು ಹಸ್ರುಕಾಯಿ ಬದನೆಕಾಯಿ ಟಮಾಟೆ ಹಣ್ಣು ಒಡವೆ ಕದ್ದನ್ ನಾಳೆ ಎಲ್ಲಾನ ಒಂದು ಲಕ್ಷ ರೂಪಾಯಿ ದುಡ್ಡು ಇಕ್ನಪ್ಪ ನಾನು ತಂದು, ಅವಾಗ ಅದನ್ನೂ ಕದಿಯಲ್ಲ ಅಂಬೋದು ಏನೋ ಗ್ಯಾರಂಟಿ? ಬಾರಮ್ಮ ಸುಮ್ಮನೆ ಬಾರ ಸುನಂದ ಬಾ, ಸುಮ್ಮನೆ ಯಾಕೆ ಆಮೇಲೆ ಮಾತಾಡೋಣ ಬಾ.
ಹಿಂಗೆಲ್ಲ ಹೇಳೋದು ಗೊತ್ತೈತಿ. ಇವರೇ ತಾಂಡಿವಾಗ ಹೆಂಗೆ ನಮ್ಮ ಮೇಲೆ ಹೇಳ್ತಾರೆ ನೋಡು. ಹ್ಞೂ ಇವರೇ ಎಲ್ಲ ಓದ್ಕೊಂಡು ಬಾ. ಇನ್ನೊಂದ್ಸತಿ ಏನು ಪಂಚಾಯತಿ ತಕ್ಕೆಲ್ಲ ಹೋಗಿ ಅವ್ರು ಅವ್ರು ಇಲ್ಲಿ ಮಾತಾಡಲ್ಲ ಅಂದರು ಅವ್ರಿಗೆ ಬೇಜಾರಾಗೈತೆ. ನೀವು ಒಬ್ಬೊಬ್ಬ ಒಬ್ಬರು ಆಗ್ತಿದಂಗೆ ಒಬ್ರು, ಒಬ್ರು ಆಗ್ತಿದಂಗೆ ಒಬ್ರು, ಒಬ್ರು ಆಗ್ತಿದಂಗೆ ಒಬ್ರು. ಹ್ಮ್, ಇಲ್ಲೇನು ಇದಮ್ಮ ಹಿಂಗೆ ನಾವೆಲ್ಲ ನಾವು ವಾಪಸ್ಸು ತಂದಿಕ್ಕಿದ್ದೀನಿ. ತಿರ್ಗಿ ತಾಂಡಿರೋದು ಯಾರು ಅಂತ ಗೊತ್ತಿಲ್ಲ. ನಾವು ಯಾವತ್ತೂ ತಾಂಬಲ್ಲ, ಒಬ್ರು ಯಾರ್ದು ಒಂದು ಗೊತ್ಕೊಂಡು ಹೋಗಲ್ಲ ನಾವು.
ಅಲ್ಲ ಗಂಟೆ ಬಂದು ಗಳಿಗೆ ಒಂದು ಮಾತಾಡುತ್ತಲ್ಲ, ನಾನು ವಾಪಸ್ ತಂದಿಕ್ಕೆ ಹಿಂಗೆ ಅಂತ ಒಂದು ಪಟ್ಟೆ ಹೇಳುತ್ತೆ, ಏ ನಾನು ತಾಂಡಿಲ್ಲ ಅಂತ ಒಂದು ಪಟ್ಟೆ ಹೇಳುತ್ತೆ. ತಲೆಯಲ್ಲಿ ಕೆಟ್ಟೈತೆ ನಮ್ಮ ಇದಕ್ಕೆ. ಮತ್ತೆ ಹೋಗೋಣ ನಡಿಯತ್ತೆ ಇವಾಗ. ಹೆಂಗ ಒಳ್ಳೆ ಸಮಯಕ್ಕೆ ಬಂದಿದ್ಯಾ ಕಾಣತ್ತೆ ನೀನು. ಹ್ಞೂ ಹೆಂಗೆ ಹೆಂಗೆ ಬಂದ ಏನೋ, ನಾನು ನಮ್ಮ ಲಸ್ಮತ್ ಬಂದಿದ್ರೆ ಚೆನ್ನಾಗಿರ್ತಿತ್ತು, ನಮ್ಮ ಲಸ್ಮತ್ ಬಂದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಿನ್ನಂತ ಯೋಸ್ಪಟ್ಟು ನೆನೆಸ್ಕೊಂಡು ಅವಾಗಿಂದ ನಾನು. ಹ್ಞೂ ಹೆಂಗ ನೀನು ಒಳ್ಳೆ ಸಮಯಕ್ಕೆ ಬಂದಿದ್ಯಾ. ಏ ನಾನು ಬಂದೆ, ನೀನು ಫೋನ್ ಮಾಡಿದ್ದಲ್ಲ ಬಾರತ್ತೆ ಅಂತ ಹೇಳಿ ಬಂದೆ. ಬಂದು ನೋಡಿದೆ ಬೀಗ ಹಾಕಿತ್ತು. ಅದಕ್ಕೇನೆ ತೆಗಿ ಹೋಗೋಣ ಬರೋಣ, ಅದಕ್ಕೆ ಮಂತಕ್ಕೆ ಹೋಗಿ ಒಂದಿಟ್ಟು ಉಂಡಾನ ಬರೋಣ ಅಂತ ಹೋಗೋಣ ಅಂತ ಹೋದೆ. ಇಲ್ಲಿ ಅತ್ತೆ ಮಾಮನ ಸೊಸೆ ಗುಸು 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 ಪಿಸಿ ಪಿಸಿ ಎಂಬರು. ನಾನು ಅದಕ್ಕೆ ಅದು ನೋಡಿದೆ. ನೋಡ್ದಾಳು ತೆಗಿ ಏನೋ ಇವರು ಐಡಿಯಾ ಮಾಡ್ತಾ ಇದ್ದಾರೆ, ಕಂಡಿಡಿಬೇಕು, ಇದನ್ನ ಕಂಡಿಡಿದಿಲ್ಲ ಅಂತೂ ಸಾಧ್ಯ ಇಲ್ಲ. ಹಿಂಗೆ ಇವ್ರದ್ದೇ ಗುದ್ದಾಡಿರೋ ವಿಷಯ, ಇನ್ನೇನು ಏನಾನ ಒಂದು ಮಾಡ್ತಾರೆ ಇವರು. ಅದಕ್ಕೆ ಗುಸು ಗುಸು ನೀವು ಅತ್ಲಾಗ ಹೋಗ್ತಿದಂಗೆ ಬಂದು ಅತ್ಲಾಗಿತ್ಲ ನೋಡಿರು, ಬೀಗದ ಕೈ ತಾಂಡ್ರು. ಅವಳೇನು ಅತ್ಲಾಗಿತ್ಲ ಬಗ್ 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 ನೋಡ್ತಾಳೆ. ನಾನು ಆ ದ್ಯಾಮಕ್ಕರ ಮನೆ ಸೆಂದೆಗೆ ನಿಂತ್ಕೊಂಡು ನೋಡ್ತಾ ಇದ್ನಿ. ಹ್ಞೂ ಸೆಂದೆಗೆ ನಿಂತ್ಕೊಂಡೆ, ಸೆಂದೆಗೆ ನಿಂತ್ಕೊಂಡು ನೋಡ್ಕೊಂಡು ಹಂಗೆ ಅಬ್ಸರ್ವ್ ಮಾಡಿದೆ. ಅಬ್ಸರ್ವ್ ಮಾಡ್ಕೊಂಡು ಫೋನ್ ತಂದಿದ್ದೆ, ಹಿಡ್ದೆ ನೋಡಿ ವೀಡಿಯೋನ. ಹ್ಞೂ ಎಲ್ಲ ಹಿಡ್ದೆ. ಒಳಗೆ ಬಂದಿದ್ದು ಹಂಗೆ ಒಳಗೆ ಬಂದೆ. ನಾನು ಬಂದಿರೋದು ಗೊತ್ತೇ ಆಗಿಲ್ಲ, ಯಾರಿಗೂ ಗೊತ್ತಾಗಿಲ್ಲ. ಹ್ಞೂ ಯಾರಿಗೂ ಗೊತ್ತಾಗಿಲ್ಲ, ಹಂಗೆ ಬಂದಿದ್ದೀನಿ. ನನ್ನ ಕಾಲಾಗೇನು ಗೆಜ್ಜೆ ಪಜ್ಜೆ ಯಾತೂ ಇಲ್ಲ, ಶಬ್ದನೂ ಇಲ್ಲ, ಏನಿಲ್ಲ. ಇಬ್ಬರು ಮಾತಾಡೋದು ಎಲ್ಲ ಹಿಡ್ದೆ ಹ್ಞೂ ಇವಾಗ ಹೋಗಿ ಅವ್ರ ಮುಂದೆಲ್ಲನ ಯಾರು ತಂದಿಕ್ಕಿರು ಏನೋ ಎತ್ತ ಅವ್ರು ಬಂದಿರೋದು ಎಲ್ಲ ವಿಡಿಯೋ ಹಿಡ್ದು ನಾವು ಮಾತಾಡಿರೋದೆಲ್ಲ. ಹ್ಞೂ ಬಯಸ್ಬೇಕಂತ ಸೇವಂತಿನ ಬಯಸ್ಬೇಕು ಅಂತ ಹೇಳಿ ಅವರು ಇಂಥ ಪ್ಲ್ಯಾನ್ ಮಾಡಿರೋದು. ಹ್ಞೂ ಅದಕ್ಕೇ ನೋಡು ಇವಾಗ ನನಗದೇ ನೀವು ಮಾಡಿರೋದು ಎಂಥ ಕೆಲಸಪ್ಪ ನೋಡವಾಗ. ಏನು ಕೊಡ್ಸತ್ತಕ್ಕನ? ಅಯ್ಯ, ಏನು ಕೊಡ್ಸ್ ಲಸ್ಮಕ್ಕ ನಮ್ಮ ಹುಡುಗಿಗೆ? ಲಸ್ಮಕ್ಕ ಲಸ್ಮಕ್ಕ ಅಂತ ಅಂದ್ಕೊಂಡು ಎಷ್ಟು ಇದನ್ನ ಮಾಡ್ತಿದ್ರು, ಇವಾಗ ನೋಡಿ ಎಷ್ಟು ಇದು ಮಾಡ್ತಾರೆ ನೋಡಿ. ಇಂಥದ್ದೇ ಮಾಡೋದು ನಿನ್ಗೆ ಎಷ್ಟು ಬೇಜಾರಾಗುತ್ತೆ ಇವಾಗ ಸೇವಂತಿ ಅಮ್ಮಂಗಾಗುತ್ತೆ ನನಗೆ. ಏ ಹಂಗೆ ಮತ್ತೆ ಇವರು ಬೋಲ್ ಸುಳ್ಳು ಬೋಲ್ ಸುಳ್ಳು ಹೇಳ್ತಾರೆ ಲಸ್ಮಕ್ಕ. ಹ್ಞೂ ನಾವು ಅಜ್ಜಂತೂ ಬಿಡತ್ತ, ಬೋಲ್ ಸುಳ್ಳು ಬುರ್ಕ, ಸುಳ್ಳು ಅಂದ್ರೆ ಸುಳ್ಳು ಸುಳ್ಳು ಅಂತ ಎಷ್ಟು ಪಟ್ಟು ಹೇಳ್ತೀಯ. ಹ್ಞೂ ನಾನು ಹಿಂಗಂತ ಅನ್ಕೊಂಡಿರ್ಲಿಲ್ಲ ಕಣ, ಇಷ್ಟು ದಿವಸ ಘನವಾಗಿದ್ದ. ಹ್ಞೂ ಘನವಾಗಿದ್ದ ಇವ ಅಜ್ಜ. ಥೂ, ನಾನು ಹಿಂಗೆ ಅನ್ಕೊಂಡಿರ್ಲಿಲ್ಲ. ನನಗಂತೂ ಇವಾಗ ಬೈಕ್ ಬಂದಂಗೆ ಬೈಯನ್, ಗೊಸ್ಲ ಪಸ್ಲ ಅಂತ ಬೈಕ್ ಬಂದಂಗೆ ಬೈಯನ್ ಅಮ್ಮಂಗಾಗುತ್ತೆ ನನಗೆ. ಬೇಡ ಹಂಗೆಲ್ಲ ಮಾತಾಡಬೇಡ, ಸುಮ್ಕಿರು. ಹ್ಞೂ ಎಲ್ಲ ಹಾಕಿ ತೋರ್ಸನ್ ನಡಿ. ಅವರೇ ಇಬ್ಬರು ತಂದಿಕ್ಕಿದ್ರು, ಅದು ಅವ್ರು ಏನು ಮಾತಾಡಿದ್ರು, ಅವ್ರು ಯಾವ ಉದ್ದೇಶಕ್ಕೆ ತಂದಿಕ್ಕಿದ್ರು, ತಿರ್ಗಾ ತಾಂಡು ಹೋದಾರು ಅಂತ ಹೇಳಿ ಎಲ್ಲ ಸಾಕ್ಷಿ ಸಮೇತನ ಹ್ಞೂ ತೋರ್ಸಣ. ಹಂಗಾದ್ರೆ ಗೊತ್ತಾಗುತ್ತೆ. ಸಾಕ್ಷಿ ಸಮೇತ ತೋರಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಹ್ಞೂ ನಡಿ ಹೋಗೋಣ. ನಾನು ಆವಾಗಲೇ ಬಂದೆ ನೋಡ್ತಿದ್ರೆ ಎಲ್ಲ ಮಾಡ್ಕೊಬಿಟ್ಟೆ. ನಾನು ಹೆಂಗೆ ಸಮಯಕ್ಕೆ ಸರಿಯಾಗಿ ಬಂದು ಎಲ್ಲ ಮಾಡ್ಕೊಬಿಟ್ಟೆ. ಹ್ಞೂ ಅಯ್ಯಪ್ಪ ಭಾರಿ ಇದಾರಿ. ಅಯ್ಯೋ ಅಯ್ಯಪ್ಪ, ನಾನು ಹಿಂಗಂತ ಅನ್ಕೊಂಡಿರ್ಲಿಲ್ಲ. ನಾನು ನಿನ್ನ ಮಕ ನೋಡ್ಕೊಂಡು ಕೊಡ್ಸಿದ್ ಕಣಪ್ಪ ನಮ್ಮ ಸೇವಂತಿನ. ಹ್ಞೂ ನಿನ್ನ ಮಕ ನೋಡ್ಕೊಂಡು ಬಿಡು, ನೀನು ಒಳ್ಳೇನು. ಇವತ್ತು ಹೆಂಗ ಇವತ್ತು ಅವಳ ಮದುವೆ ಆಗಿದ್ಕೆ ನಿನಗೂ ಏನೋ ಒಂದು ಬ್ಯಾಳ್ ಸಿಕ್ಕಂಗಾತು, ನಿನಗೂ ಏನೋ ಒಂದು ಒಳ್ಳೇದಾತು. ಹೆಂಗಾತ ಹಾಂ ಚೆನ್ನಾಗಿದ್ದಾರಲ್ಲ ಗಂಡ ಹೆಂಡ್ತಿ, ಅವ್ರದ್ದು ಹೆಂಗನ ಹಾಳಾಗೋಗ್ಲಿ ಬಿಡತ್ತೆ, ಇವತ್ತು ಇರ್ತಾರೆ ನಾಳೆಗೆ ಸಾಯ್ತಾರತ್ತ ಅವರು. ಹ್ಞೂ ನೀವು ಗಂಡ ಹೆಂಡ್ತಿ ಚೆನ್ನಾಗಿದ್ರಲ್ಲ ಅಷ್ಟೇ ಸಾಕು. ಮೋಸ ಮಾಡೋರು ಅವರು ಹೋದ್ರು ಹೋಗ್ಲಿ ಹೇಳು.
ಅಲ್ಲ, ನನಗೆ ಇವತ್ತು ನಮ್ಮ ಸೇವಂತಿ ಬಂದಾಗಿಂದ ನನಗೆಲ್ಲ ಒಳ್ಳೇದೇ ಆಗೈತೆ, ನನಗೇನು ಯಾವುದೇನು ತೊಂದರೆ ಆಗಿಲ್ಲ ಬಿಡಕ್ಕ ಇವತ್ತು. ಹ್ಞೂ ಸೇವಂತಿ ಬಂದಾಗಿಂದ ನನ್ನ ಜೀವನ ಬದಲಾಗ್ಬಿಟ್ಟೈತಿ. ಹ್ಞೂ ಎಷ್ಟು ಜನ ಬತ್ತಾರೆ ದಿನ ಬೆಳಕ ರೀತಿಲೂ. ಹ್ಞೂ ಎಲ್ಲದಕ್ಕೂ ಔಷಧಿ ಕೊಡ್ತೀನಿ. ಹಾಂ ತಿರ್ಗಾ ಎಲ್ಲದಕ್ಕೂ ಇವಾಗ ಎಣ್ಣೆ ಎಲ್ಲ ತಗೊಂಡು ಎಷ್ಟು ವ್ಯಾಪಾರ ಆಗುತ್ತೆ. ಹ್ಞೂ ಎಷ್ಟು ವ್ಯಾಪಾರ ಆಗುತ್ತೆ. ಇವಾಗ ನಾವು ಒಬ್ರನ್ನ ಕೆಲ್ಸಕ್ಕೆ ತಗೊಂಡಿದ್ದೀವಿ. ಹ್ಞೂ ಇವ್ರ ಅಣ್ಣ ಯಾರನ್ನೋ ಒಬ್ರನ್ನ ಒಳ್ಳೆಯವ್ರನ್ನ ಕರ್ಕೊಂಬಂದು ಕೆಲ್ಸಕ್ಕೆ ಸೇರಿಸೈತೆ. ಹ್ಞೂ ಚೆನ್ನಾಗಿ ಅಂಗಡಿ ಮಾಡ್ಕೊಂಡು ಹೋಗ್ತಾನೆ ಅವನೇನು. ಹ್ಞೂ ಎಲ್ಲ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾನೆ. ಇವ್ರ ಅಣ್ಣ ಕರ್ಕೊಂಬಂದು ಸೇರಿಸೈತಿ, ಒಳ್ಳೆ ಹುಡುಗ. ಅವನೇ ಬಾಗಿಲು ತೆಗಿತಾನೆ. ಇವಾಗ ನಾನು ಇದನ್ನ ಮುಗಿಸ್ಕೊಂಡು ಪಂಚಾಯತಿ ಮುಗಿಸ್ಕೊಂಡು ನಾನು ಹೋಗ್ಬೇಕು ಅಂಗಡಿ. ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಚೆನ್ನಾಗಿ ವ್ಯಾಪಾರ ಆಗೋದಕ್ಕೆ ಕೆಡ್ಸ್ಕೊಲ್ಲಾಕ ಬರ್ತಾರೆ ಯಾಕೆ ಇದನ್ನ.
ಅದೇ ಮತ್ತೆ ಇಂಥವೆಲ್ಲ ಮಾಡಿ ಇಂತ ಕೆಳಿಬೇಕು, ಮುಂದಕ್ಕೆ ಹೋಗ್ತಾರಲ್ಲ ಇಂತ ಕೆಳಿಬೇಕು, ಏನನ ಮಾಡಿ ಕೇಣಿ ಕಿತಾಪತಿ ಮಾಡಿ ಏನನ ಮಾಡಿ ತಂದಿಕ್ಬೇಕು, ಮಾಡಬೇಕು, ತಮಾಷೆ ನೋಡ್ಬೇಕು ಅಂತ ಇಂಥ ಮಾಡ್ತಾ ಇರೋದವರು. ಹ್ಞೂ ತಂದಿಕ್ಕಕ್ಕಾಗಿನ ತಾರ ತಿಗಡಿ ತಂದಿಕ್ಕಿ ಇಂಥ ಮಾಡೋಕ್ಕಾಗಿ ಮಾಡ್ತಾರೆ. ಹ್ಞೂ ಮುಂದಕ್ಕೆ ಹೋಗ್ತಾರಲ್ಲ ಇವ್ರನ್ನ ಏನನ ಮಾಡಿ ಇಂತ ಕೆಳಿಬೇಕು, ಅವ್ರಿಗೆ ಆಗಬೇಕು ಸರಿಯಾಗಿ ಅಂತಲೇ ಅದೇ ಬೇಕಲ್ಲ ಮಾಡ್ತಾರೆ. ಹ್ಞೂ ಇಂಥವ್ರನ್ನ ಒಂದು ಸತಿ ಮಟ್ಟ ಮಾಡಿ ಸುಮ್ಮನೆ ಆಗ್ಬಿಡ್ಬೇಕು, ಆಗಲೆಲ್ಲ ಕೆಣ್ಕಕ್ಕೆ ಹೋಗ್ಬಾರ್ದು ಅವ್ರನ್ನ. ಹ್ಞೂ ಅಷ್ಟೇ. ಇವಾಗ ಸರಿಯಾಗಿ ಒಂದು ಸತಿ ಹೇಳಿ ಸುಮ್ಮನಾಗ್ಬಿಡ್ಬೇಕು. ಹಗ್ಲೆಲ್ಲ ನೀನು ಮಾತಾಡೋಕೆ ಹೋಗ್ಬಾರ್ದು, ಹಗ್ಲೆಲ್ಲ ಅಂಬಕ್ಕೆ ಹೋಗ್ಬಾರ್ದು. ಇಂಥವ್ರನ್ನೆಲ್ಲ ಎಲ್ಲಿ ಇಕ್ಬೇಕು ಅಲ್ಲಿ ಇಕ್ಕಿ ಅದು ಏನು ಮಾಡ್ಬೇಕು ಅದನ್ನ ಮಾಡಿದ್ರೇನೆ ಇಂಥ ನನ್ನ ಮಕ್ಕಳಿಗೆಲ್ಲ. ಥೂ ಹೇಳು. ಹ್ಞೂ ಅವ್ರ ಕೈಲೇ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗ್ದಿಲ್ಲ ನನ್ನ ಮಕ್ಕಳೇ ಇಂಥ ಮಾಡೋದು. ನಡಿ ಹೋಗೋಣ. ಹ್ಞೂ ಅವ್ರ ಎದುರಿಗೆ ಎಲ್ಲ ಅವ್ರ ಬಂಡವಾಳ ಎಲ್ಲ ಬಯಲು ಮಾಡ್ತೀನಿ ನಡಿ. ಯಾರ ತಂದಿಗೆ ಎಲ್ಲ ಐತಿ ನಮ್ಮ ತಾಯಿ ಅವ್ರು ಮಾತಾಡಿರೋದು ನೀನು ಬಯಸಕ್ಕಾಗಿನ. ಹ್ಞೂ ದೊಡ್ಡವ್ರ ತಂಗ ನೀನು ಬಯಸ್ಬೇಕು ಎಂಬ ಉದ್ದೇಶ. ಹ್ಞೂ ಅವ್ರು ನೀನು ಬೈಬೇಕು, ಅವಾಗ ನೀನು ಅವಳ ಕುಕ್ಕಂತೀಯ, ನೀನು ಅವಳತ್ನ ಅವ್ರು ನೋಡ್ಬೋದು ಅಮ್ಮಂಗೆ. ಹ್ಞೂ ಅಂತ ಐಡಿಯಾ ಮಾಡಿರೋದು ನೋಡಪ್ಪ ಗೋಸ್ಲ. ಎಂಥದ್ದು ಮಾಡಿ ತಾಂಡೋಗಿ ತಂದಿಕ್ಬೇಕಂದ್ರೆ ಬೀಗ ಇನ್ನೊಂದು ಇತ್ತಂತೆ. ಹ್ಞೂ ನೀವು ಕೊಟ್ಟಿದ್ರಂತೆ, ಅದನ್ನ ಮರ್ತಿದ್ದೀರಿ ನೀವು ಅಲ್ವೇ? ಅಲ್ಲ ನನಗೆ ನೆನಪಿತ್ತು, ಹಿಂಗೆ ಮಾಡಿರ್ತಾರೆ ಅಂತ ಏನು ಗೊತ್ತು, ತಾಂಡಿರೋ ತಿರುಗಿ ತಂದಿಕ್ತಾರೆ ಅಂತೇಳಿ. ಹ್ಞೂ ಇವಾಗ ಏನೋ ಅಲ್ಲಿದ್ದಿದ್ರೆ ಅವ್ರು ನಮ್ಮನ್ನ ಹೆಂಗೆ ಬೈಯರ್, ನೀನು ಬರಲಿಲ್ಲ ಅಂದಿದ್ರು ಅಲ್ವೇ? ನಮಗೇನು ಗೊತ್ತಾಗೋದು, ನಮಗೆ ಗೊತ್ತಾಗ್ತಿರ್ಲಿಲ್ಲ ನೀನು ಬರೋದು. ಅದಕ್ಕೆ ಮತ್ತೆ ದೇವರು ಯಾರನ್ನಾದ್ರೂ ಒಬ್ರನ್ನ ಕಾಪಾಡಕ್ಕೆ ಕಳಿಸಿರ್ತಾನೆ, ಒಳ್ಳೆಯವ್ರಿಗೆ ಒಳ್ಳೆಯವ್ರನ್ನ ಯಾರನ್ನಾದ್ರೂ ಒಬ್ರನ್ನ ಇಟ್ಟಿರ್ತಾನೆ. ದೇವ್ರು ಯಾವ ರೂಪದಾಗಾದ್ರೂ ಬಂದು ನಮ್ಮನ್ನು ಕಾಪಾಡ್ತಾನೆ ಅಂಬೋದಕ್ಕೆ ಇದೇ ಸಾಕ್ಷಿ. ಹ್ಞೂ ದೇವರೇ ಬಂದು ನಮ್ಮನ್ನು ಕಾಪಾಡಬೇಕು ಅಂಬೋದೇನಿಲ್ಲ, ದೇವ್ರ ರೂಪದಲ್ಲಿ ಬೇರೆ ಇನ್ನೊಬ್ರನ್ನ ಯಾರನ್ನಾದ್ರೂ ಕಳಿಸಿರ್ತಾನೆ ದೇವರು ಅಂಬೋದಕ್ಕೆ ನೀನೇ ಸಾಕ್ಷಿ ಕಾಣಂತೆ ನಮಗೆ. ಹ್ಞೂ ನೀನೇ ಸಾಕ್ಷಿ ಕಾಣತ್ತೆ, ದೇವ್ರ ರೂಪದಾಗ ಬಂದು ನೀನೇ ಕಾಪಾಡ್ದೆ. ಇವತ್ತೇನ ನೀನು ಬಂದು ಅದನ್ನೆಲ್ಲ ನೋಡ್ಕೊಂಡು ಮಾಡಲಿಲ್ಲ, ನೀನು ಒಡವೆ ತಕೊಂಬ್ಲಿಲ್ಲ ಅಂದಿದ್ರೆ, ಅಲ್ಲಿ ಒಡವೆ ಇದ್ದಿದ್ರೆ ಅವರೆಲ್ಲ ದೊಡ್ಡವ್ರು ನಮ್ಮನ್ನ ಏನಂಬರು, ಏನಮ್ಮ ಸರಿಯಾಗಿ ನೋಡೋಕ್ಕಾಗಲ್ವೇ, ಅವ್ರನ್ನ ಯಾಕಮ್ಮ ಅಂತೀಯ, ನಿಷ್ಠುರ ಮಾಡ್ತೀಯಲ್ಲಮ್ಮ, ಅವ್ರು ಏನೋ ಮಾತಾಡ್ಯವ್ರು, ಇಲ್ಲೇ ಐತಲ್ಲಮ್ಮ ಒಡವೆ ನಿಂದು, ಏನಕ್ಕಮ್ಮ ಮಾತಾಡ್ತೀಯ, ನಾವೇನು ಫೋನಾಗ ಹಾಕಿ ತೋರಿಸಿದ್ರು ಒಡವೆ ಅಲ್ಲಿರೋದು, ಅವ್ರು ನಮ್ಮನ್ನು ಬೈಯಾರು. ನಮಗೆ ಅವಾಗ ಎಷ್ಟು ಮನ್ಸಿಗೆ ಬೇಜಾರಾಗದತ್ತೆ, ಎಷ್ಟು ಬೇಜಾರಾಗದೇಳು. ಹಂಗೆ ಹೇಳ ಆಗತ್ತೆ ಪಾಪ, ಇನ್ನೇನು ಮಾಡೋಕ್ಕಾಗತ್ತೆ ಬಿಡ್ರಿ. ಇವಾಗ ಹೋಗ್ರಿ, ಅದೇನು ಬಗೆಹರ್ಸ್ಕೊಂಬರ್ರಿ, ಪಂಚಾಯ್ತಿ ಮಾಡ್ಕೊಂಡು ಬಗೆಹರ್ಸ್ಕೊಂಬರ್ರಿ. ಹ್ಞೂ ಇನ್ನೇನು ಮಾಡೋದು, ಲಸ್ಮಕ್ ಬಂದವಳತ್ತ ಸಮಯ ಸರಿಯಾಗಿ ಬಂದ್ಲತ್ತ. ಅದಕ್ಕೆ ಮತ್ತೆ ದೇವ್ರ ಇದ್ದಾನೆ ಅಂತ ಹೇಳೋದು. ದೇವ್ರನ್ನ ಯಾವತ್ತೂ ಹುಡ್ಕಕ್ಕೆ ಹೋಗ್ಬಾರ್ದು, ಯಾವ ರೂಪದಾಗ ಬೇಕಾದರೂ ಬಂದು ದೇವ್ರು ಕಾಪಾಡ್ಬೋದು. ಇವತ್ತೇನಾದರೂ ಆ ಒಡವೆ ಅಲ್ಲಿ ಇದ್ದಿದ್ರೆ ನಾವು ಇವತ್ತೇನು ಮಾಡಬೇಕಾಗಿತ್ತು, ನಾವು ಅದನ್ನೇನೇ ಹಾಕಿ ತೋರಿಸಿದ್ ನಾವು ತಾಂಡಿಲ್ವಲ್ಲ, ಹೇಳಿರ್ಬೋದು, ಇಲ್ಲ ಐತಲ್ಲ, ಹೆಂಗೆ ಬಂತು, ಹೆಂಗೆ ಅಲ್ತ್ಲಾಗು ಮಾತಾಡ ಇತ್ಲಾಗು ಮಾತಾಡಕ್ಕಲ್ಲ ಅವ್ರು ನ್ಯಾಯ ಹೇಳೋರು. ಈಗ ನಿನ್ನ ಒಡವೆ ನಿನ್ನೆ ಸಿಕ್ಕಿದ್ವು ಅಂತ ಅಂಬಾರು. ಹ್ಞೂ ಹಿಂಗಾಗೋದು. ನಮ್ಮತ್ತೆ ಇವತ್ತು ದೇವ್ರ ರೂಪದಾಗ ಬಂದು ಇವತ್ತು ಕಾಪಾಡ್ತು ಅಂದರೆ ದೇವ್ರು ಇದ್ದಾನೆ, ಒಳ್ಳೆಯವ್ರಿಗೆ ಯಾವ ರೂಪದಲ್ಲಾದರೂ ಕಳಿಸ್ತಾನೆ, ಯಾವ ರೂಪದಾಗಾದರೂ ಬಂದು ಕಾಪಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಹ್ಞೂ ಖಂಡಿತ ದೇವ್ರು ಇದ್ದಾನೆ. ದೇವ್ರನ್ನ ನಂಬಿ ಒಳ್ಳೆತನದಿಂದ ಇದ್ದರೆ ದೇವ್ರು ಯಾವ ರೂಪದಲ್ಲಾದರೂ ಬಂದು ನಮ್ಮನ್ನು ಒಂದಲ್ಲ ಒಂದಿನ ಕಷ್ಟದಲ್ಲಿ ಕಾಪಾಡೇ ಕಾಪಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ, ಇದೇ ಉದಾಹರಣೆ. ನೋಡ್ತಾ ಇರಿ, ನಾನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.